ನಮಸ್ಕಾರ ವೀಕ್ಷಕರೇ, ಕೃಷ್ಣಂ ವಂದೇ ಜಗದ್ಗುರು ಚಾನಲ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ 2025ರ Krishna ಜನ್ಮಾಷ್ಟಮಿಯನ್ನು ಯಾವಾಗ ಆಚರಣೆ ಮಾಡಬೇಕು, ಹಾಗೆ ಆಚರಣೆ ಮಾಡಲು ಶುಭ ಮುಹೂರ್ತ ಯಾವುದು, ಯಾವ ರೀತಿಯಲ್ಲಿ ಆಚರಣೆ ಮಾಡಬೇಕೆಂಬುದನ್ನು ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಿದ್ರೆ ಇನ್ಯಾಕೆ ತಡ, ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. 2025ರಲ್ಲಿ Krishna ಜನ್ಮಾಷ್ಟಮಿ ಅಥವಾ ಗೋಕುಲಾಷ್ಟಮಿ ಯಾವಾಗ ಎಂದು ನೋಡೋಣ. ವಿಷ್ಣುವಿನ ಎಂಟನೇ ಅವತಾರವಾದ ಶ್ರೀಕೃಷ್ಣನ ಜನ್ಮವನ್ನು ಜನ್ಮಾಷ್ಟಮಿ ಎಂದು ಆಚರಿಸಲಾಗುತ್ತೆ. ಈ ವರ್ಷ ಇದನ್ನು ಆಗಸ್ಟ್ 15 ಮತ್ತು 16ರಂದು ಆಚರಿಸಲಾಗುವುದು. ಜನ್ಮಾಷ್ಟಮಿ ಅಥವಾ ಕೃಷ್ಣನ ಜನ್ಮಾಷ್ಟಮಿ ವಿಷ್ಣುವಿನ ಎಂಟನೇ ಅವತಾರದ ಶ್ರೀಕೃಷ್ಣನ ಜನ್ಮವನ್ನು ಆಚರಿಸುವ ಒಂದು ಮಹತ್ವದ ಹಿಂದೂ ಹಬ್ಬವಾಗಿದೆ. ಶ್ರೀಕೃಷ್ಣನು ಕರುಣೆ, ರಕ್ಷಣೆ ಮತ್ತು ಪ್ರೀತಿಯ ಹಿಂದೂ ದೇವರಾಗಿದ್ದಾರೆ. ಭಾರತ ಮತ್ತು ಪ್ರಪಂಚದಾದ್ಯಂತ ಹಿಂದೂ ಸಮುದಾಯವು ಗೋಕುಲಾಷ್ಟಮಿ ಮತ್ತು ಶ್ರೀಕೃಷ್ಣ ಜಯಂತಿ ಇನ್ನೂ ಹಲವಾರು ಹೆಸರುಗಳಿಂದ ಕರೆಯಲ್ಪಡುವ ಶುಭ ಹಬ್ಬವಾದ ಜನ್ಮಾಷ್ಟಮಿಯನ್ನು ಬಹಳ ಉತ್ಸಾಹ ಮತ್ತು ಭಕ್ತಿಯಿಂದ ಆಚರಿಸಲ್ಪಡುತ್ತದೆ. ಶ್ರೀಕೃಷ್ಣನ ಜನನದ ಸಮಯದಿಂದ ಜನ್ಮಾಷ್ಟಮಿಯನ್ನು
5200 ವರ್ಷಗಳಿಗೂ ಹೆಚ್ಚು
ಕಾಲದಿಂದ ಒಂದು ಸಮಾರಂಭವಾಗಿ ಆಚರಿಸಲಾಗುತ್ತದೆ. ಈ ವರ್ಷ ನಾವು ಶ್ರೀಕೃಷ್ಣನ 5252ನೇ ಜನ್ಮ ವಾರ್ಷಿಕೋತ್ಸವವನ್ನು ಆಚರಿಸುತ್ತಿದ್ದೇವೆ. ಶ್ರೀಕೃಷ್ಣ ಜನ್ಮಾಷ್ಟಮಿ ಯಾವಾಗ, ದಿನಾಂಕ ಮತ್ತು ಶುಭ ಮುಹೂರ್ತ ಏನು ಎಂದು ನೋಡೋಣ. ಶ್ರೀಕೃಷ್ಣನು ಮಧ್ಯರಾತ್ರಿಯಲ್ಲಿ ಜನಿಸಿದನೆಂದು ನಂಬಲಾಗಿರುವುದರಿಂದ ಭಕ್ತರು ಅವನ ಆಗಮನವನ್ನು ಸ್ವಾಗತಿಸಲು ಎಚ್ಚರವಾಗಿರುತ್ತಾರೆ ಮತ್ತು ಪೂಜಾ ಮುಹೂರ್ತ ಮಧ್ಯರಾತ್ರಿಯಿಂದ ಪ್ರಾರಂಭವಾಗಿ ಮರುದಿನ ಮುಂಜಾನೆಯವರೆಗೆ ಇರುವುದು. ಪಂಚಾಂಗದ ಪ್ರಕಾರ ಈ ವರ್ಷ ಆಗಸ್ಟ್ 15 ಮತ್ತು 16ರಂದು ಭಾರತದಲ್ಲಿ Krishna ಜನ್ಮಾಷ್ಟಮಿಯನ್ನು ಆಚರಿಸಲಾಗುವುದು. ನಿಶ್ಚಿತ ಪೂಜೆಯು ಆಗಸ್ಟ್ 16ರಂದು ಮಧ್ಯರಾತ್ರಿ 12:04ಕ್ಕೆ ಪ್ರಾರಂಭವಾಗಿ 12:47ಕ್ಕೆ ಕೊನೆಗೊಳ್ಳುತ್ತದೆ. ಇದರ ಜೊತೆಗೆ ದಹಿ ಹಂಡಿಯನ್ನು ಆಗಸ್ಟ್ 16ನೇ ತಾರೀಕು ಶನಿವಾರದಂದು ನಡೆಯಲಿದೆ. ಅಷ್ಟಮಿ ತಿಥಿ ಆಗಸ್ಟ್ 15, 2025ರಂದು ರಾತ್ರಿ 11:49ಕ್ಕೆ ಪ್ರಾರಂಭವಾಗಿ ಆಗಸ್ಟ್ 16, 2025ರಂದು ರಾತ್ರಿ 9:34ಕ್ಕೆ ಕೊನೆಗೊಳ್ಳುತ್ತದೆ. ಇದಲ್ಲದೆ ರೋಹಿಣಿ ನಕ್ಷತ್ರವು ಆಗಸ್ಟ್ 17ನೇ ತಾರೀಕು 2025ರಂದು ಬೆಳಗ್ಗೆ 4:38ಕ್ಕೆ ಪ್ರಾರಂಭವಾಗಿ ಆಗಸ್ಟ್ 18ನೇ ತಾರೀಕು ಬೆಳಗ್ಗೆ 3:15ಕ್ಕೆ ಕೊನೆಗೊಳ್ಳುತ್ತದೆ. ಅಲ್ಲದೆ ಮಧ್ಯರಾತ್ರಿಯ ಕ್ಷಣವು ಆಗಸ್ಟ್ 16ನೇ ತಾರೀಕು 2025ರಂದು ಬೆಳಗ್ಗೆ 12:26ಕ್ಕೆ ಪ್ರಾರಂಭವಾಗುತ್ತದೆ ಮತ್ತು ಚಂದ್ರೋದಯದ ಕ್ಷಣವು 10:46ಕ್ಕೆ ನಿಗದಿಯಾಗಿದೆ. ಶ್ರೀಕೃಷ್ಣ ಜನ್ಮಾಷ್ಟಮಿ 2025ರ ಇತಿಹಾಸ ಮತ್ತು ಮಹತ್ವವನ್ನು ನೋಡೋಣ.
ದಂತಕಥೆಯ ಪ್ರಕಾರ ರಾಣಿ ದೇವಕಿಯ ಸಹೋದರ ಕಂಸನಿಗೆ ತನ್ನ ಎಂಟನೇ ಮಗನೇ ತನ್ನ ಸಾವಿಗೆ ಕಾರಣನಾಗುತ್ತಾನೆ ಎಂಬ ಮುನ್ಸೂಚನೆ ಸಿಕ್ಕಿತು. ಇದನ್ನು ತಿಳಿದ ಕಂಸ ದೇವಕಿ ಮತ್ತು ಅವಳ ಪತಿ ವಾಸುದೇವರನ್ನು ಬಂಧಿಸಿ ಅವರ ಮಕ್ಕಳನ್ನು ಕೊಲ್ಲಲು ಆದೇಶಿಸಿದನು. ಕಂಸನು ಕೃಷ್ಣನನ್ನು ಕೊಲ್ಲಲು ಪ್ರಯತ್ನಿಸಿದನು. ಆದರೆ ಅವನು ಹಾಗೆ ಮಾಡುವ ಮೊದಲೇ ಕೃಷ್ಣನನ್ನು ನೆರಳಿನ ಗುಹೆಯಿಂದ ಸುರಕ್ಷಿತವಾಗಿ ಹೊರಗೆ ಕಳುಹಿಸಲಾಯಿತು. ರಾಜ ವಾಸುದೇವನು ತಲೆಯ ಮೇಲೆ ಬುಟ್ಟಿಯ ಒಳಗೆ ಕೃಷ್ಣನನ್ನು ಕೂರಿಸಿಕೊಂಡು ಯಮುನಾ ನದಿಯನ್ನು ದಾಟಿದನು. ನಂತರ ಬೃಂದಾವನದಲ್ಲಿ ಅವನ ಸಹಚರರಾದ ಯಶೋದೆ ಮತ್ತು ನಂದನ ಆರೈಕೆಯನ್ನು ಅವನಿಗೆ ವಹಿಸಲಾಯಿತು. ಭವಿಷ್ಯವಾಣಿಯ ಪ್ರಕಾರ ದೇವಕಿ ಮತ್ತು ರಾಜ ವಾಸುದೇವರ ಎಂಟನೇ ಮಗ ಕಂಸನ ಸಾವಿಗೆ ಕಾರಣನಾಗುತ್ತಾನೆ. ಆದ್ದರಿಂದ ವಾಸುದೇವ ಅದೇ ದಿನ ಜನಿಸಿದ ತಮ್ಮ ಮಗಳೊಂದಿಗೆ ಹಿಂತಿರುಗಿ ರಾಜ ಕಂಸನಿಗೆ ಅವಳನ್ನು ತೋರಿಸಲು ಅವನು ಅವಳಿಗೆ ಹಾನಿ ಮಾಡಬಾರದೆಂಬ ಆಶಯದೊಂದಿಗೆ, ಆದರೆ ಅವನು ಶಿವನನ್ನು ಬಂಡೆಗೆ ಎಸೆದನು. ತನ್ನನ್ನು ತಾನು ನೋಯಿಸಿಕೊಳ್ಳುವ ಬದಲು ಅವಳು ದುರ್ಗಾದೇವಿಯಾಗಿ ಆಕಾಶಕ್ಕೆ ಏರಿ ಅವನ ಮರಣದ ಬಗ್ಗೆ ಎಚ್ಚರಿಸಿದಳು. ಬೆಳೆದ ನಂತರ ಕೃಷ್ಣನು ಕಂಸನನ್ನು ಕೊಂದು ಜನರನ್ನು ಕಂಸನ ಕ್ರೂರ ಆಳ್ವಿಕೆಯಿಂದ ಮುಕ್ತಗೊಳಿಸುವ ಮೂಲಕ ಭವಿಷ್ಯವಾಣಿಯನ್ನು ಪೂರೈಸಿದನು. ಶ್ರೀಕೃಷ್ಣನ ಶಿಶುರೂಪ ಬಾಲಗೋಪಾಲ ಮತ್ತು ಲಡ್ಡು ಗೋಪಾಲ ಜನ್ಮಾಷ್ಟಮಿಯಂದು ಪೂಜಿಸುವ ಮುಖ್ಯ ದೇವ. ಈ ಹಬ್ಬದ ಸಮಯದಲ್ಲಿ ಅವನ ಸಹೋದರರಾದ ಬಲರಾಮ ಮತ್ತು ಸುಭದ್ರ ಹಾಗೆ ಅವನ ಜೈವಿಕ ಪೋಷಕರಾದ ರಾಜ ವಾಸುದೇವ ಮತ್ತು ದೇವಕಿ ಮತ್ತು ದತ್ತು ಪೋಷಕರಾದ ನಂದ ಮತ್ತು ಯಶೋದೆಯನ್ನು ಕೂಡ ಪೂಜಿಸಲಾಗುತ್ತದೆ. ಈ ಆಚರಣೆಯು ಬಹಳ ಮಹತ್ವದ್ದಾಗಿದೆ, ಏಕೆಂದರೆ ಇದು ದೈವಿಕ ಮತ್ತು ಅವನ ಅನುಯಾಯಿಗಳ ನಡುವಿನ ಶಾಶ್ವತ ಪ್ರೀತಿಯನ್ನು ಗೌರವಿಸುತ್ತದೆ. ಮಥುರಾ, ಬೃಂದಾವನ ಮತ್ತು ದ್ವಾರಕೆಯಂತಹ ಐತಿಹಾಸಿಕ ನಗರಗಳಲ್ಲಿ ಜನ್ಮಾಷ್ಟಮಿಯನ್ನು ಕುಟುಂಬದ ಸದಸ್ಯರ ಜನ್ಮದಿನದ ವಾರ್ಷಿಕೋತ್ಸವವಾಗಿ ಆಚರಿಸಲಾಗುತ್ತದೆ. 2025ರ Krishna ಜನ್ಮಾಷ್ಟಮಿ ಆಚರಣೆಗಳು ಮತ್ತು ಅದನ್ನು ಹೇಗೆ ಆಚರಿಸಬೇಕು ಎಂಬುದನ್ನು ನೋಡೋದಾದರೆ, ಈ ಪವಿತ್ರ ದಿನದಂದು ಭಕ್ತರು ಉಪವಾಸವನ್ನು ಮಾಡುತ್ತಾರೆ, ಸಾಂಪ್ರದಾಯಿಕವಾಗಿ ಉಡುಗೆ ತೊಡುತ್ತಾರೆ, ಸ್ನಾನ ಮಾಡಿ ಶ್ರೀಕೃಷ್ಣನ ವಿಗ್ರಹಗಳನ್ನು ಹೊಸ ವಸ್ತ್ರಗಳು ಮತ್ತು ಆಭರಣಗಳಿಂದ ಅಲಂಕರಿಸಲಾಗುವುದು ಮತ್ತು ತಮ್ಮ ಕುಟುಂಬದ ಕಲ್ಯಾಣಕ್ಕಾಗಿ ಆಶೀರ್ವಾದವನ್ನು ಕೇಳುತ್ತಾರೆ. ಕೀರ್ತನೆಗಳನ್ನು ಭಕ್ತರು ಆಯೋಜಿಸುತ್ತಾರೆ. ಅವರು ಭಗವಂತನ ಹೆಸರನ್ನು ಸಹ ಪಠಿಸುತ್ತಾರೆ. ಶ್ರೀಕೃಷ್ಣನ ವಿಗ್ರಹವನ್ನು ಅನೇಕ ಭಕ್ತರು ಅಲಂಕರಿಸುತ್ತಾರೆ. ಧರ್ಮ ಗ್ರಂಥಗಳನ್ನು ಓದಲಾಗುತ್ತದೆ, ಧೂಪದ್ರವ್ಯವನ್ನು ಬೆಳಗಿಸಲಾಗುತ್ತದೆ ಮತ್ತು ಅನೇಕ ಜನರು 24 ಗಂಟೆಗಳ ಉಪವಾಸವನ್ನು ಸಹ ಆಚರಿಸುತ್ತಾರೆ. ಈ ಸಂದರ್ಭದಲ್ಲಿ ವಿವಿಧ ರುಚಿಕರವಾದ ಖಾದ್ಯಗಳನ್ನು ಸಹ ತಯಾರಿಸಲಾಗುತ್ತದೆ. Krishna ಜನ್ಮಾಷ್ಟಮಿಯಂದು ಮಧ್ಯರಾತ್ರಿಯ ಸುಮಾರಿಗೆ ಭಕ್ತರು ನಿಶ್ಚಿತ ಪೂಜೆಯನ್ನು ಮಾಡುತ್ತಾರೆ. ಇದರ ಜೊತೆಗೆ ಭಕ್ತರು ಕೃಷ್ಣನ ಜನನವನ್ನು ಸ್ಮರಿಸುತ್ತಾ ಮತ್ತು ಮಧ್ಯರಾತ್ರಿಯಲ್ಲಿ ವಿಗ್ರಹಗಳಿಗೆ ಅವನ ನೆಚ್ಚಿನ ಆಹಾರವಾದ ಹಾಲು, ಮೊಸರು ಮತ್ತು ಬೆಣ್ಣೆಯನ್ನು ಅರ್ಪಿಸುತ್ತಾರೆ. ಶ್ರೀಕೃಷ್ಣನು ಮಧ್ಯರಾತ್ರಿಯಲ್ಲಿ ಜನಿಸಿದ ಕಾರಣ ನಿಶ್ಚಿತ ಕಾಲದಲ್ಲಿ ಆತನ ಪೂಜೆ ನಡೆಯುತ್ತದೆ.
ಹಲವಾರು ರಾಜ್ಯಗಳಲ್ಲಿ ದಹಿ ಹಂಡಿಯನ್ನು ಸಹ ಆಚರಿಸುತ್ತಾರೆ. ಈ ಸಮಯದಲ್ಲಿ ಭಾಗವಹಿಸುವವರು ಪಿರಮಿಡ್ ರೀತಿ ತಯಾರಿಸುತ್ತಾರೆ. ಮೊಸರು ಮತ್ತು ಬೆಣ್ಣೆಯನ್ನು ತುಂಬಿಸಿ ಮಡಿಕೆಯನ್ನು ಎತ್ತರದಲ್ಲಿ ನೇತು ಹಾಕಲಾಗುತ್ತದೆ. ನೇತು ಹಾಕಿದ ಮಣ್ಣಿನ ಮಡಕೆಯನ್ನು ಒಡೆಯುತ್ತಾರೆ. ಪೂಜಾ ವಿಧಿ ಹೀಗಿದೆ. ಮೊದಲು ಜನ್ಮಾಷ್ಟಮಿಯಂದು ಅಭಿಷೇಕ ಮಾಡಲು ಶ್ರೀಕೃಷ್ಣನ ವಿಗ್ರಹವಿರುವ ಪವಿತ್ರ ಪ್ರದೇಶವನ್ನು ಸ್ಥಾಪಿಸಿ ಹೂಗಳು ಮತ್ತು ಶ್ರೀಗಂಧದ ಲೇಪನವನ್ನು ಹಚ್ಚಿ ಸ್ವಚ್ಛಗೊಳಿಸಿ ಸಿಹಿ ತಿಂಡಿಗಳು, ತಾಜಾ ಹೂಗಳು ಮತ್ತು ಹಣ್ಣುಗಳಂತಹ ನೈವೇದ್ಯವನ್ನು ಅರ್ಪಿಸಬೇಕು. ಕಳಶದ ನೀರಿನಿಂದ ಶ್ರೀಕೃಷ್ಣನ ವಿಗ್ರಹಕ್ಕೆ ಅಭಿಷೇಕ ಮಾಡಿ ಗೋಪಾಲ, ಗೋವಿಂದ ಅಥವಾ ಓಂ ಶ್ರೀಕೃಷ್ಣಾಯ ನಮಃ ಮುಂತಾದ ಮಂತ್ರಗಳನ್ನು ಪ್ರಾರ್ಥಿಸಿ ಮತ್ತು ಪಠಿಸಿ ಸಮರ್ಪಣೆಯನ್ನು ಸಂಕೇತಿಸಬೇಕು. ಶಂಖದ ಚಿಪ್ಪನ್ನು ಇಟ್ಟು ಗಂಟೆ ಬಾರಿಸಿ ಹಾಲು, ಮೊಸರು, ತುಪ್ಪ, ಜೇನುತುಪ್ಪ, ತುಳಸಿ ಮತ್ತು ಪುಡಿ ಮಾಡಿದ ಸಕ್ಕರೆಯನ್ನು ಒಳಗೊಂಡಿರುವ ಪಂಚಾಮೃತದೊಂದಿಗೆ ಅರ್ಪಿಸಬೇಕು. ಅಭಿಷೇಕದ ನಂತರ ಶ್ರೀಕೃಷ್ಣನಿಗೆ ಪ್ರಿಯವಾದ ನೈವೇದ್ಯವನ್ನು ಅರ್ಪಿಸಿ ಕರ್ಪೂರ ದೀಪಗಳಿಂದ ಆರತಿ ಮಾಡಿ ಹಣ್ಣುಗಳು, ಸಿಹಿ ತಿಂಡಿಗಳು, ಹೂಗಳನ್ನು ಅರ್ಪಿಸಿ ಸ್ವರ್ಗೀಯ ಆಶೀರ್ವಾದಗಳನ್ನು ಕೇಳಲು ಗೀತ ಗೋವಿಂದ, ಭಜನೆಗಳು, ಪ್ರಾರ್ಥನೆಗಳು ಮತ್ತು ಆರತಿಯನ್ನು ಪಠಿಸಿ ಶ್ರೀಕೃಷ್ಣನನ್ನು ಕ್ಷಮೆ ಕೇಳುವ ಮೂಲಕ ಮತ್ತು ಭಕ್ತರಿಗೆ ಪ್ರಸಾದ ನೀಡುವ ಮೂಲಕ ಪೂಜೆಯನ್ನು ಮುಕ್ತಾಯಗೊಳಿಸಬಹುದು. ಹಾಗೆ ಈ ಸಮಾರಂಭವನ್ನು ಪ್ರಸಾದ ಸ್ವೀಕರಿಸುವ ಮೂಲಕ ಮುಕ್ತಾಯಗೊಳಿಸಬೇಕು. ಈ ಮಾಹಿತಿ ನಿಮಗೆ ಉಪಯುಕ್ತವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಇದರಿಂದ ನಾವು ಹಾಕೋ ಎಲ್ಲ ವಿಡಿಯೋ ನೋಟಿಫಿಕೇಷನ್ ಕೂಡ ನಿಮಗೆ ಮೊದಲೇ ಬರುತ್ತೆ. ನಾನು ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. Thank you.